I think today, from an Indian perspective, India-US relations is certainly proofed against political change. Now, the interesting thing about the US is you've actually had five completely different presidents. Clinton, Bush, Obama, Trump, and Biden.
Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಪ್ರಧಾನಿ Narendra Modi ಅವರು ಭಾರತಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರವನ್ನ ಸಲೀಸಾಗಿ ಬಿಟ್ಟುಕೊಡಲ್ಲ. ಜಾಗತಿಕವಾಗಿ ಭಾರತದ ಮರ್ಯಾದೆ ಜೊತೆಗೆ ರಕ್ಷಣೆಯನ್ನ ಸದಾ ನೆನಪಲ್ಲಿ ಇಟ್ಕೊಂಡೇ ಪ್ರತಿಯೊಂದು ಹೇಳಿಕೆಯನ್ನ ಕೂಡ ಕೊಡ್ತಾರೆ. ಕೆಲವು ದಿನಗಳ ಹಿಂದೆ Gurpatwant Pannu ಹತ್ಯೆ ಪ್ಲಾನ್ ಅಲ್ಲಿ ಭಾರತದ ಇಂಟೆಲಿಜೆನ್ಸ್ ಅಧಿಕಾರಿಯ ಕೈವಾಡ ಇತ್ತು ಅಂತ ಸುದ್ದಿಯಾಗಿತ್ತು. ಜೊತೆಗೆ ಭಾರತದಲ್ಲಿ ಮುಸ್ಲಿಮರಿಗೆ ರಕ್ಷಣೆ ಇಲ್ಲ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೂಡ ಮೋದಿಯವರಿಗೆ ಕೇಳಲಾಗಿತ್ತು. ಇದರ ಕುರಿತು ಪ್ರಧಾನಿಯವರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. Khalistani ನಾಯಕ Gurpatwant Pannu ಅನ್ನ ಹತ್ಯೆ ಮಾಡಲು ಅಮೆರಿಕದಲ್ಲಿ ಭಾರತ ಸಂಚು ರೂಪಿಸಿದೆ ಎನ್ನುವಂತಹ ಆರೋಪಗಳಿಗೆ ಯಾರಾದ್ರೂ ಆಗಿರಬಹುದು, ನಮ್ಗೆ ಯಾವುದೇ ಮಾಹಿತಿಯನ್ನು ಬೇಕಾದ್ರೂ ಕೊಡಿ, ನಾವು ಅದನ್ನ ಖಂಡಿತವಾಗಿ ಪರಿಶೀಲಿಸ್ತೇವೆ ಅಂತ ಮೋದಿ ಅವರು ಹೇಳಿದ್ದಾರೆ. ಹಾಗೆ ನಾವು ಕಾನೂನಿನ ನಿಯಮಕ್ಕೆ ನಾವು ಸದಾ ಬದ್ಧರಾಗಿರ್ತೇವೆ ಅಂತಾನೂ ಹೇಳಿದ್ದಾರೆ. 52 ವರ್ಷದ Nikhil Gupta ವಿರುದ್ಧ America ಒಂದು ಆರೋಪವನ್ನ ಮಾಡಿತ್ತು. ಏನಂತ ಹೇಳಿದ್ರೆ, ಹಿಟ್ ಮ್ಯಾನ್ ಒಬ್ಬರನ್ನ ಸಂಪರ್ಕಿಸಿ ಆ ಮೂಲಕ ಕೊಲೆ ಮಾಡಲು ಸಂಚು ರೂಪಿಸಿದ ಅಂತ ಹೇಳಲಾಗಿತ್ತು. ಇದಕ್ಕಾಗಿ ಇವರಿಗೆ ಗರಿಷ್ಠ 10 ವರ್ಷಗಳ ಕಾಲ ಜೈಲು ಶಿಕ್ಷೆ ವಿಧಿಸಬಹುದು ಅಂತ ನ್ಯೂಯಾರ್ಕ್ ದಕ್ಷಿಣ ಜಿಲ್ಲೆಯ US attorney Matthew G Owens ಹೇಳಿದ್ರು. ನ್ಯೂಯಾರ್ಕ್ ನಗರದಲ್ಲಿ ವಾಸಿಸ್ತಾ ಇರುವಂತಹ ಸಿಖ್ ಪ್ರತ್ಯೇಕತಾವಾದಿ ನಾಯಕನನ್ನ ಕೊಲ್ಲಲು Nikhil Gupta ಹಂತಕನಿಗೆ $1 ಲಕ್ಷ ಪಾವತಿಸಲು ಒಪ್ಪಿಕೊಂಡಿದ್ದಾನೆ ಅಂತ ಅಧಿಕಾರಿಗಳು ತಿಳಿಸಿದ್ರು. ಇನ್ನು ಭಾರತವು ಪನ್ನುನನ್ನ 2020ರಲ್ಲಿ ಭಯೋತ್ಪಾದಕ ಅಂತ ಘೋಷಿಸಿತು. ಇನ್ನು ವಿದೇಶಗಳಲ್ಲಿ ನೆಲೆಗೊಂಡಿರುವಂತಹ ಕೆಲವು ಉಗ್ರಗಾಮಿ ಗುಂಪುಗಳ ಚಟುವಟಿಕೆಗಳ ಬಗ್ಗೆ ಭಾರತ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದೆ. ಹೀಗಂತ ಹೇಳಿರುವಂತಹ ಪ್ರಧಾನಿಯವರು, ಈ ಶಕ್ತಿಗಳು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಸೋಗಿನಲ್ಲಿ ಬೆದರಿಕೆಯಲ್ಲಿ ತೊಡಗಿವೆ ಮತ್ತು ಹಿಂಸಾಚಾರವನ್ನ ಪ್ರಚೋದಿಸ್ತಾ ಇವೆ ಅಂತ ತಿಳಿಸಿದ್ದಾರೆ. ಇನ್ನು ಈ ಹತ್ಯೆಯ ಸಂಚು ಭಾರತ America ಮಧ್ಯೆ ಘರ್ಷಣೆಗೆ ಕಾರಣವಾಗಿವೆ ಎಂಬ ವದಂತಿಯು ಹೊರತಾಗಿ ಕೂಡ ಭದ್ರತೆ ಮತ್ತು ಭಯೋತ್ಪಾದನೆ ನಿಗ್ರಹ ಸಹಕಾರ ನಮ್ಮ ಪಾಲುದಾರಿಕೆಯ ಪ್ರಮುಖ ಅಂಶ. ಕೆಲವು ಘಟನೆಗಳನ್ನ ಉಭಯ ದೇಶಗಳ ನಡುವಿನ ರಾಜತಾಂತ್ರಿಕ ಸಂಬಂಧಗಳೊಂದಿಗೆ ಹೋಲಿಸುವುದು ಸರಿಯಲ್ಲ, ಹೀಗಂತ ಮೋದಿಯವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇನ್ನು ಸಿಖ್ಖರಿಗೆ ಸಾರ್ವಭೌಮ ರಾಷ್ಟ್ರಕ್ಕಾಗಿ ಸಾರ್ವಜನಿಕವಾಗಿ ಪ್ರತಿಪಾದಿಸಿದ ಭಾರತೀಯ ಮೂಲದ America ಪ್ರಜೆಯನ್ನ ನ್ಯೂಯಾರ್ಕ್ ನಗರದಲ್ಲಿ ಹತ್ಯೆ ಮಾಡಲು ಸಂಚು ರೂಪಿಸಲಾಗಿದೆ ಅಂತ America ಈ ಹಿಂದೆ ಆರೋಪಿಸಿತು. ಅಮೆರಿಕದ ಆರೋಪಗಳ ಬಗ್ಗೆ ತನಿಖೆ ನಡೆಸಲು ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಲಾಗಿದೆ ಮತ್ತು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ ಭಾರತದ ವಿದೇಶಾಂಗ ಸಚಿವಾಲಯ ಘೋಷಿಸಿದೆ. ಸಿಖ್ಖರಿಗೆ ಸಾರ್ವಭೌಮ ರಾಷ್ಟ್ರಕ್ಕಾಗಿ ಸಾರ್ವಜನಿಕವಾಗಿ ಪ್ರತಿಪಾದಿಸಿದಂತಹ ಭಾರತೀಯ ಮೂಲದ America ಪ್ರಜೆಯನ್ನ ನ್ಯೂಯಾರ್ಕ್ ನಗರದಲ್ಲಿ ಹತ್ಯೆ ಮಾಡಲು ಸಂಚನ್ನು ರೂಪಿಸಲಾಗಿದೆ ಅಂತ America ಈ ಹಿಂದೆ ಆರೋಪಿಸಿತು.
ಅಮೆರಿಕದ ಆರೋಪಗಳ ಬಗ್ಗೆ ತನಿಖೆಯನ್ನು ನಡೆಸಲು ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಿಯಾಗಿದೆ ಮತ್ತು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ ಭಾರತದ ವಿದೇಶಾಂಗ ಸಚಿವಾಲಯ ಘೋಷಿಸಿದೆ. ಇನ್ನು ಕೆನಡಾದ ಬ್ರಿಟಿಷ್ ಕೊಲಂಬಿಯಾದಲ್ಲಿ ಜೂನ್ನಲ್ಲಿ ನಡೆದಂತಹ ಖಲಿಸ್ತಾನಿ ನಾಯಕ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಯ ಹಿಂದೆ ನ್ಯೂ ಡೆಲ್ಲಿಯ ಏಜೆಂಟ್ ಕೈವಾಡ ಇದೆ ಅಂತ ತಮ್ಮ ದೇಶ ತನಿಖೆ ನಡೆಸ್ತಾ ಇದೆ ಅಂತ ಕೆನಡಾದ ಪ್ರಧಾನಿ ಜಸ್ಟಿನ್ ಟ್ರುಡೋ ಸೆಪ್ಟೆಂಬರ್ನಲ್ಲಿ ಹೇಳಿಕೆ ನೀಡಿದ್ರು. ಇದರ ನಂತರ ನವೆಂಬರ್ನಲ್ಲಿ ನ್ಯೂಯಾರ್ಕ್ ಭಾರತದ ವಿರುದ್ಧ ಆರೋಪವನ್ನ ಹೊರಿಸಿತು. ಈ ಆರೋಪಗಳಿಗೆ ತಿರುಗೇಟು ನೀಡಿರುವಂತಹ ಭಾರತ ಈ ಹೇಳಿಕೆಯನ್ನ ಅಸಂಬದ್ಧ ಅಂತ ಬಣ್ಣಿಸಿತು ಮತ್ತು 41 ಕೆನಡಾ ರಾಜತಾಂತ್ರಿಕರನ್ನ ದೇಶದಿಂದ ಹೊರ ಹೋಗುವಂತೆ ಒತ್ತಾಯಿಸಲಾಗಿತ್ತು. ಈ ಮೂಲಕ ಸರಿಯಾದ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನ ನೀಡಿತ್ತು. ಕೆನಡಾದಲ್ಲಿ Khalistani ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಹಿಂದೆ ಭಾರತದ ಕೈವಾಡ ಇದೆ ಅಂತ ಇದಕ್ಕೂ ಮೊದಲು ಜಸ್ಟಿನ್ ಟ್ರುಡೋ ಆರೋಪಿಸಿದ್ರು. ಇನ್ನು ಭಾರತದಲ್ಲಿ ಮುಸ್ಲಿಮರಿಗೆ ಎಷ್ಟು ರಕ್ಷಣೆ ಇದೆ ಅನ್ನೋದರ ಕುರಿತು ಮೋದಿ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ನಮ್ಮ ಭಾರತ ದೇಶ ಮುಸ್ಲಿಮರಿಗೆ ಸ್ವರ್ಗ ಅಂತ ಹೇಳಿದ್ದಾರೆ. ಜಗತ್ತಿನ ಬೇರೆ ಕಡೆ ಕಿರುಕುಳವನ್ನ ಎದುರಿಸ್ತಾ ಇದ್ರು ಕೂಡ ಭಾರತದಲ್ಲಿ ಮುಸ್ಲಿಮರು ಸುರಕ್ಷಿತವಾದ ನೆಲೆಯನ್ನ ಕಂಡುಕೊಂಡಿದ್ದು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅವರು ಸಂತೋಷದಿಂದ ಮತ್ತು ಸಮೃದ್ಧವಾಗಿ ಬದುಕ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. China ಮತ್ತು ಹಮಾಸ್ ಇಸ್ರೇಲ್ ಸಂಘರ್ಷದ ಬಗ್ಗೆ ಪ್ರಧಾನಿ ಮೋದಿಯವರು ಹೇಳಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ಭಾರತವನ್ನ ಚೀನಾದೊಂದಿಗೆ ಹೋಲಿಸಿದ್ರ ಬಗ್ಗೆ ಮಾತನಾಡಿದಂತಹ ಪ್ರಧಾನಿ ಮೋದಿ, ನೀವು ಚೀನಾದೊಂದಿಗೆ ಹೋಲಿಸಿದ್ದೀರಾ, ಆದ್ರೆ ಭಾರತವನ್ನ ಇತರ ಪ್ರಜಾಪ್ರಭುತ್ವಗಳೊಂದಿಗೆ ಹೋಲಿಸೋದು ಹೆಚ್ಚು ಸೂಕ್ತವಾಗಬಹುದು ಅಂತ ಹೇಳಿದ್ದಾರೆ. ಇನ್ನು ಇದೇ ಸಮಯದಲ್ಲಿ ಹಮಾಸ್ ಇಸ್ರೇಲ್ ಸಂಘರ್ಷದ ಕುರಿತು ನಾನು ಮಧ್ಯಪ್ರಾಚ್ಯ ದೇಶದ ನಾಯಕರೊಂದಿಗೆ ಸಂಪರ್ಕದಲ್ಲಿರ್ತೇನೆ. ಭಾರತವು ಶಾಂತಿಯತ್ತ ಹೆಚ್ಚಿನ ಪ್ರಯತ್ನಗಳನ್ನ ಮಾಡ್ತಾ ಇದೆ. ನಾವು ಖಂಡಿತವಾಗಿ ಕೂಡ ಶಾಂತಿಯತ್ತ ಗಮನವನ್ನು ವಹಿಸ್ತೇವೆ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಸ್ನೇಹಿತರೆ, ಜಾಗತಿಕವಾಗಿ ನಡೆಯುವಂತಹ ಕೆಲವು ಘಟನೆಗಳಿಗೆ ಮೋದಿಯವರು ನೀಡುವಂತಹ ಉತ್ತರ ನಿಮ್ಗೆ ಹೇಗನ್ಸುತ್ತೆ? ಈ ವರದಿಯ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.